ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿವಸ ತುಂಬಾ ಪೌಷ್ಟಿಕದಾಯಕವಾದಂತಹ ಪಾಲಕ್ ಸೊಪ್ಪು ಹಾಗೆಯೇ ಮಿಶ್ರ ಕಾಳುಗಳನ್ನು ಬಳಸಿ, ಮಸಾಲೆ ಅಂತೂ ಬೇಡವೇ ಬೇಡ, ಅತಿ ಕಡಿಮೆ ಸಮಯದಲ್ಲಿ ಸುಲಭವಾಗಿ ಮಾಡುವಂತಹ ಉತ್ತರ ಕರ್ನಾಟಕದ ಮನೆ ಮನೆಯಲ್ಲಿ ಹಿಟ್ಟಾದಂತಹ ಇವತ್ತಿನ ರೆಸಿಪಿ ಯಾವ ಥರ ಮಾಡೋದು ಅಂತ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಮೊದಲಿಗೆ ನಾನಿಲ್ಲಿ ಒಂದು ಕ್ಯಾರೆಟು ಹಾಗೆಯೇ ಒಂದು ಏಳೆಂಟು ಬೀನ್ಸನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಮೂರು ಹಸಿ ಕೆಂಪು ಮೆಣಸಿನ್ಕಾಯಿ, ಹಾಗೆಯೇ ಒಂದು ಹದಿನೈದು ಎಸಳಾಗುವಷ್ಟು ಬೆಳ್ಳುಳ್ಳಿ ಎಸಳನ್ನು ತಗೊಂಡಿದ್ದೀನಿ. ಹಾಗೆಯೇ ಒಂದು ಹಿಡಿ ಆಗುವಷ್ಟು ಶೇಂಗಾ ಬೀಜ. ಮತ್ತು ಇವಾಗ ಇಲ್ಲಿ ಕಾಳುಗಳನ್ನು ತಗೊಳ್ತಾ ಇದ್ದೀನಿ. ಒಂದೆರಡು ಹಿಡಿ ಆಗುವಷ್ಟು ಹೆಸರು ಕಾಳು, ಹಾಗೆಯೇ ಒಂದು ಹಿಡಿ ಆಗುವಷ್ಟು ತೊಗರಿಬೇಳೆ. ನಂತರ ನೋಡಿ ಇಲ್ಲಿ ಒಂದು ಅರ್ಧ ಹಿಡಿ ಆಗುವಷ್ಟು ಮುಕುಣಿ ಕಾಳನ್ನು ತಗೊಂಡಿದ್ದೀನಿ. ಮುಕುಣಿ ಕಾಳನ್ನು ಮಡಿಕೆ ಕಾಳಂತನೂ ಕೂಡ ಕರೀತಾರೆ. ಹಾಗೆಯೇ ಒಂದು ಅರ್ಧ ಹಿಡಿ ಆಗುವಷ್ಟು ಹುರುಳಿ ಕಾಳನ್ನು ತಗೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ಹಾಗೆಯೇ ಇವಾಗ ಚೆನ್ನಾಗಿ ತೊಳೆದು ತಗೊಂಡಿರುವಂಥ ಒಂದು ಕಟ್ಟಾಗುವಷ್ಟು ಪಾಲಕ್ ಸೊಪ್ಪನ್ನು ತಗೊಂಡಿದ್ದೀನಿ. ಇದಿಷ್ಟು ಇವತ್ತಿನ ಈ ಒಂದು ರೆಸಿಪಿಗೆ ಬೇಕಾಗಿರುವಂತಹ ಸಾಮಗ್ರಿ. ಉತ್ತರ ಕರ್ನಾಟಕದ ಮನೆ ಮನೆಯಲ್ಲಿ ಅತಿ ಹೆಚ್ಚಾಗಿ ಮಾಡುವಂತಹ ಪಾಲಕ್ ಸೊಪ್ಪಿನ ಇವತ್ತಿನ ರೆಸಿಪಿ ತುಂಬಾ ಹೆಲ್ದಿ ಆದಂತಹ ರೆಸಿಪಿ. ಮಸಾಲೆ ಪದಾರ್ಥವಂತೂ ಬೇಡವೇ ಬೇಡ. ನಂತರ ಇವಾಗ ಈ ಬೇಳೆಕಾಳುಗಳನ್ನು ಒಂದೆರಡು ಮೂರು ಸತಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಈ ಬೇಳೆಕಾಳುಗಳನ್ನು ನಾನಿಲ್ಲಿ ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ಈ ಶೇಂಗಾ ಬೀಜನ ನೀವು ಸ್ಕಿಪ್ ಮಾಡದೆ ಹಾಕಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಒಂದೆರಡರಿಂದ ಮೂರು ಸತಿ ಚೆನ್ನಾಗಿ ತೊಳೆದಿದ್ದೀನಿ. ನಂತರ ಇವಾಗ ತೊಗೊಂಡಿದ್ದಂಥ ಪಾಲಕನ್ನು ಸ್ವಲ್ಪ ನಾವಿಲ್ಲಿ ಚಿಕ್ಕದಾಗಿ ಇದನ್ನು ಕಟ್ ಮಾಡಿ ಸೇರಿಸ್ಕೊಳ್ಬೇಕಾಗುತ್ತೆ. ಇಲ್ಲಿ ಪಾಲಕ್ ಸೊಪ್ಪು ಒಂದೇ ಹಾಕಬೇಕು ಅಂತೇನಿಲ್ಲ, ನಿಮ್ಮಿಷ್ಟದ ಸೊಪ್ಪನ್ನು ಕೂಡ ನೀವು ಸೇರಿಸಿ ಮಾಡ್ಕೊಳ್ಬಹುದು. ಒಂದು ಕಟ್ಟಾಗುವಷ್ಟು ಪಾಲಕ್ ಸೊಪ್ಪನ್ನು ನಾನಿಲ್ಲಿ ಬಳಸ್ತಾ ಇರೋದು. ನೋಡಿ, ಪೂರ್ತಿಯಾಗಿ ಒಂದು ಸ್ವಲ್ಪ ನಾನಿಲ್ಲಿ ಕಟ್ ಮಾಡ್ಕೊಂಡಾಗಿದೆ. ಇದನ್ನಿವಾಗ ಕುಕ್ಕರ್ಗೆ ಸೇರಿಸಿ ನಂತರ ತಗೊಂಡಿರುವಂಥ ಬೀನ್ಸನ್ನು ಕೂಡ ಒಂದು ಸ್ವಲ್ಪ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ತೀರಾ ಸಣ್ಣದಾಗೇನಿಲ್ಲ, ಮೀಡಿಯಮ್ ಆಗಿ ಇದನ್ನು ಕಟ್ ಮಾಡಿ ನಂತರ ತಗೊಂಡಿರುವಂಥ ಒಂದು ಕ್ಯಾರೆಟನ್ನು ಸ್ವಲ್ಪ ದಪ್ಪದಾಗೆ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಕ್ಯಾರೆಟು ಜಾಸ್ತಿ ಬಳಸ್ತಾ ಇಲ್ಲ, ಯಾಕಂದರೆ ಕ್ಯಾರೆಟಿನಲ್ಲಿ ಒಂದು ಸ್ವಲ್ಪ ಸ್ವೀಟ್ನೆಸ್ ಇರೋದ್ರಿಂದ ನಾನಿಲ್ಲಿ ಬರೀ ಒಂದೇ ಕ್ಯಾರೆಟನ್ನು ತಗೊಂಡಿದ್ದೀನಿ. ಕ್ವಾಂಟಿಟಿ ಜಾಸ್ತಿ ನೋಡಿ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಹಾಗೆಯೇ ಖಾರಕ್ಕೆ ಮೂರು ಹಸಿ ಕೆಂಪು ಮೆಣಸಿನ್ಕಾಯಿನ ಕಟ್ ಮಾಡಿ ಸೇರಿಸಿದ್ದೀನಿ. ಸ್ವಲ್ಪ ಖಾರವಾಗಿ ಇಷ್ಟಪಡೋರಾದರೆ ಮೆಣಸಿನ್ಕಾಯಿನ ಜಾಸ್ತಿ ಹಾಕೊಳ್ಳಿ. ಈ ರೆಸಿಪಿ ಖಾರವಾಗಿದ್ದರೆ ಇನ್ನೂ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹುಳಿಗೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸಿದ್ದೀನಿ. ಟೊಮೆಟೊ ಸೇರಿಸಬಾರ್ದು, ಪಾಲಕ್ಕು ಟೊಮೆಟೊ ಎರಡೂ ಒಟ್ಟಿಗೆ ಊಟ ಮಾಡಬಾರ್ದು ಅಂತ ಹೇಳ್ತಾರೆ. ಜೊತೆಗೆ ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಹೆಸಲನ್ನು ಸೇರಿಸಿ ಒಂದು ಸ್ವಲ್ಪ ಅರಿಶಿನ, ಹಾಗೆಯೇ ಸ್ವಲ್ಪ ಜೀರಿಗೆ, ನಂತರ ಒಂದು ಚಮಚ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಅಡುಗೆ ಎಣ್ಣೆ ಸೇರಿಸೋದ್ರಿಂದ ಸೊಪ್ಪು ಚೆನ್ನಾಗಿ ಬೇಯುತ್ತೆ.
ನಂತರ ಒಂದು ಲೋಟ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕೊಳ್ಳೋಕೆ ಹೋಗಬಾರ್ದು. ನೀರು ಎಷ್ಟು ಹಾಕಬೇಕು ಅಂದರೆ ನೋಡಿ, ಈ ಥರ ಸೊಪ್ಪಿನ ಕೆಳಭಾಗದಲ್ಲಿ ಈ ಥರ ನೀರಿರಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ನೀವು ಸೊಪ್ಪನ್ನು ಒಂದು ಸ್ವಲ್ಪ ಪ್ರೆಸ್ ಮಾಡಿದರೆ ಇಷ್ಟು ನೀರಿದ್ದರೆ ಸಾಕು, ಸೊಪ್ಪು ಚೆನ್ನಾಗಿ ಬೇಯುತ್ತೆ. ಇವಾಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಕುಕ್ಕರು ಐದರಿಂದ ಆರು ವಿಜಲ್ ಬರೋವರೆಗೂ ಬೇಳೆ ಸೊಪ್ಪನ್ನು ನಾನಿಲ್ಲಿ ಬೇಯಿಸ್ಕೊಂಡು ನಂತರ ಗ್ಯಾಸನ್ನು ಆಫ್ ಮಾಡಿ ಕುಕ್ಕರ್ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನಂತರ ನಾನಿಲ್ಲಿ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ಸ್ವಲ್ಪವೂ ಕೂಡ ನೀರಿಲ್ಲ, ಹೀಗೇನೆ ಬೇಯಬೇಕು. ಹಾಕಿರುವಂಥ ನೀರು ಕೂಡ ಪರ್ಫೆಕ್ಟ್ ಆಗಿದೆ. ತೀರಾ ನೀರು ಹಾಕಿದಾಗ ಜಾಸ್ತಿ ನೀರು ನೀರು ಥರ ಆಗೋಗ್ಬಿಡುತ್ತೆ. ಈ ಥರ ಚೆನ್ನಾಗಿ ಬೇಳೆ ಬೆಂದಿದೆ ಅಂದಾಗ ನಾವು ಇದನ್ನು ಈ ಥರ ಕೋಲಿನಿಂದ ಗರಗರ ಅಂತ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಬೇಳೆ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇದ್ದೀರಲ್ಲ. ಈ ಥರ ಒಂದು ಸ್ವಲ್ಪ ನಾವು ಇದನ್ನು ಮುಗುಚ್ಕೊಂಡ್ರೆ, ಈ ತಿರುவோದನ್ನು ನಮ್ಮ ಉತ್ತರ ಕರ್ನಾಟಕ ಸೈಡು ಮುಗುಚೋದು ಅಂತೀವಿ, ಬ್ಯಾಳೆ ಮುಗುಚೋದು. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಇದನ್ನು ನಾನಿಲ್ಲಿ ಬೇಳೆ ಸೊಪ್ಪನ್ನು ಮಿಕ್ಸ್ ಮಾಡ್ಕೊಂಡಾಗಿದೆ. ಯಾವ ಥರ ನುಣ್ಣಗೆ ಬೆಂದಿದೆ ಅಂತ ನೋಡಿ. ಇಷ್ಟು ಬೆಂದರೆ ಸಾಕು, ಈ ರೆಸಿಪಿ ಸಖತ್ತಾಗುತ್ತೆ. ಇದರಲ್ಲಿ ನಾನು ಪೂರ್ತಿಯಾಗಿ ತಿರುಗಿಕೊಂಡಾಗಿದೆ. ನಂತರ ನಾನಿಲ್ಲಿ ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಒಂದು ಸ್ವಲ್ಪ ತೆಳುವಾಗಿ ಮಾಡ್ತಾಯಿದ್ದೀನಿ. ಈ ರೆಸಿಪಿ ತೀರ ತೆಳ್ಳಗಿರಬಾರ್ದು, ಒಂದು ಸ್ವಲ್ಪ ಗಟ್ಟಿ ಅದಕ್ಕೇ ಇರಬೇಕು. ಇದಕ್ಕೆ ನಾನಿಲ್ಲಿ ಒಂದು ಚಿಕ್ಕದಾದಂಥ ಒಗ್ಗರಣೆನ ಕೊಡ್ತಾಯಿದ್ದೀನಿ. ಈ ಕಡೆ ಗ್ಯಾಸ್ ಸ್ಟವ್ ಆನ್ ಮಾಡಿ ಒಂದು ಕಡಾಯಿಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನ ಸೇರಿಸಿ, ಹಾಗೆ ಒಂದು ಸ್ವಲ್ಪ ಜೀರಿಗೆ ಸಾಸಿವೆ, ಒಂದು ಸ್ವಲ್ಪ ಕರಿಬೇವೆಲೆ, ನಂತರ ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸಲನ್ನು ಜಜ್ಜಿ ಸೇರಿಸಿದ್ದೀನಿ. ತೀರ ಏನು ಸಣ್ಣದಾಗಿ ಜಜ್ಜಬೇಕಂತೇನಿಲ್ಲ, ಒಂದು ಸ್ವಲ್ಪ ಅಬಳ ಜಬಳ ನಾನಿಲ್ಲಿ ಜಜ್ಜಿರೋದು ಬೆಳ್ಳುಳ್ಳಿನ, ಅಂದರೆ ಒಂದು ಅರ್ಧಂಬರ್ಧ ಬೆಳ್ಳುಳ್ಳಿನ ಜಜ್ಜಿ ನಂತರ ಒಂದೆರಡು ಒಣ ಕೆಂಪು ಮೆಣಸಿನ್ಕಾಯಿನ ಸೇರಿಸಿದ್ದೀನಿ. ಚೆನ್ನಾಗಿ ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡಿ ತಿರುವಿಟ್ಟಿರುವಂಥ ಬೇಳೆ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ನೋಡಿ ಚೆನ್ನಾಗಿ ಒಂದು ಸತಿ ಈ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಹದ ನೋಡಿಕೊಂಡು ಮತ್ತೆ ಒಂದು ಸ್ವಲ್ಪ ನಾನಿಲ್ಲಿ ನೀರನ್ನು ಸೇರಿಸ್ತಾ ಇದ್ದೀನಿ. ಕುಕ್ಕರ್ ಪಾತ್ರೆಗೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ ಅದೇ ನೀರನ್ನೇ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಇದನ್ನು ಇವಾಗ ಮಿಕ್ಸ್ ಮಾಡಿಕೊಂಡು ಒಂದು ಮೂರು ನಿಮಿಷಗಳ ಕಾಲ ಕುದಿಸ್ಕೊಳ್ಬೇಕಾಗುತ್ತೆ. ಆಲ್ರೆಡಿ ಬೇಳೆ ಸೊಪ್ಪು ಎಲ್ಲವೂ ಕೂಡ ಚೆನ್ನಾಗಿ ಕುಕ್ಕರ್ನಲ್ಲೇ ಬೆಂದಿದೆ, ಹಾಗಾಗಿ ತೀರಾ ಏನು ಕುದಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಸೇರಿಸಿದ್ದೀನಿ. ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ. ಇದನ್ನು ನಮ್ಮ ಉತ್ತರ ಕರ್ನಾಟಕ ಸೈಡು ಪಾಲಕ್ ಸೊಪ್ಪಿನ ಗರಗಟ್ ಅಂತ ಅಂತಾರೆ, ಇಲ್ಲ ಪಾಲಕ್ ಸೊಪ್ಪಿನ ಬಜ್ಜಿ ರೆಸಿಪಿ ಅಂತಾರೆ.
ನಮ್ಮ ಉತ್ತರ ಕರ್ನಾಟಕ ಸೈಡು ಎಳ್ಳಮಸಿ ಅಂತ ಮಾಡ್ತೇವ್ರಿ. ಆ ಟೈಮಲ್ಲಿ ಈ ಬಜ್ಜಿ ರೆಸಿಪಿಯನ್ನು ಜಾಸ್ತಿ ಮಾಡೋದು. ಬಜ್ಜಿ ರೆಸಿಪಿ ಅಂದರೆ ಕೇವಲ ಒಂದೇ ಸೊಪ್ಪಿನಿಂದ ಮಾಡುವಂಥದ್ದಲ್ಲ, ಒಂದು ಐದರಿಂದ ಆರು ಥರದ ಸೊಪ್ಪನ್ನು ಬಳಸಿ ಹಾಗೆಯೇ ಹಲವಾರು ಬೇಳೆಕಾಳುಗಳನ್ನು ಬಳಸಿ ಮಾಡುವಂತಹ ರೆಸಿಪಿ. ಕೇವಲ ನಾವು ಪಾಲಕ್ ಸೊಪ್ಪಿನಿಂದನೂ ಕೂಡ ಈ ಥರದ ಒಂದು ಆರೋಗ್ಯದಾಯಕವಾದಂತಹ ರೆಸಿಪಿಯನ್ನು ಮಾಡ್ಕೊಳ್ಬೋದು. ಇದು ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿದರೆ ಮತ್ತೆ ಮತ್ತೆ ಮಾಡ್ತೀರಾ. ಮತ್ತು ಇಷ್ಟ ಇಲ್ಲ ಅಂದವರು ಕೂಡ ಎಲ್ಲನೂ ಖಾಲಿ ಮಾಡ್ತಾರೆ. ಅಷ್ಟು ರುಚಿಕರವಾದಂತಹ ಆರೋಗ್ಯದಾಯಕವಾದಂತಹ ಪಾಲಕ್ ಸೊಪ್ಪಿನ ರೆಸಿಪಿ ತಯಾರಾಗಿದೆ. ಗ್ಯಾಸ್ ಸ್ಟವ್ನ ಆಫ್ ಮಾಡಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಈ ಒಂದು ಪಾಲಕ್ ಸೊಪ್ಪಿನ ಗರ್ಗಟ್ಟು ಅಥವಾ ಪಾಲಕ್ ಸೊಪ್ಪಿನ ಬಜ್ಜಿ ರೆಸಿಪಿ, ಒಂದು ರೀತಿಯಾದಂತಹ ಪೌಷ್ಟಿಕ ಪಾಲಕ್ ರೆಸಿಪಿ. ನೋಡಿ ಕನ್ಸಿಸ್ಟೆನ್ಸಿ ಈ ಥರ ಇದೆ. ತೀರ ತೆಳುವಾಗಿ ಸಾಂಬಾರು ಥರ ಮಾಡ್ಕೊಳ್ಬಾರ್ದು. ಈ ಥರ ಗ್ರೇವಿ ರೀತಿಯಲ್ಲಿ ಇದನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಸೊಪ್ಪು ಬೇಳೆ ಎಲ್ಲವೂ ಕೂಡ ಚೆನ್ನಾಗಿ ಬೆಂದರೆ ಈ ಥರ ಹದವಾಗಿರುವಂತಹ ಪಾಲಕ್ ಸೊಪ್ಪಿನ ಬಜ್ಜಿ ಅಥವಾ ಪಾಲಕ್ ಸೊಪ್ಪಿನ ಗರ್ಗಟ್ ರೆಸಿಪಿ ತಯಾರಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ದಿವಸ ಕಡಿಮೆ ಸಮಯದಲ್ಲಿ ಮಸಾಲೆ ಏನು ಬಳಸದೆ ಆರೋಗ್ಯಕರವಾದಂಥ ಪೌಷ್ಟಿಕ ಪಾಲಕ್ ರೆಸಿಪಿ ನಾನಿಲ್ಲಿ ಚಪಾತಿ ಜೊತೆಗೆ ಸರ್ವ್ ಮಾಡಿದ್ದೀನಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಏನಪ್ಪ ಅಂದರೆ ಖಡಕ್ ಜೋಳದ ರೊಟ್ಟಿ ಜೊತೆಗೆ ಈ ಥರ ಒಂದು ಪಾಲಕ್ ಸೊಪ್ಪಿನ ಗರ್ಗಟ್ ಅಥವಾ ಬಜ್ಜಿ ರೆಸಿಪಿ ಇದ್ದರೆ ಒಂದು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತಾರೆ. ಬಿಸಿ ಬಿಸಿ ಅನ್ನದ ಜೊತೆಗೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಬೆರಳು ಚೀಪುವಷ್ಟು ರುಚಿಯಾಗಿರುವಂತಹ ಇವತ್ತಿನ ಈ ರೆಸಿಪಿ ಬಿಸಿ ಅನ್ನಕ್ಕೂ ಸೈ, ಚಪಾತಿ ರೊಟ್ಟಿಗೂ ಸೈ ಆಗಿರುವಂತಹ ಉತ್ತರ ಕರ್ನಾಟಕದ ಮನೆ ಮನೆಯಲ್ಲಿ ಹಿಟ್ಟಾದಂತಹ ಇವತ್ತಿನ ಈ ಒಂದು ಪೌಷ್ಟಿಕ ಪಾಲಕ್ ರೆಸಿಪಿ ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಇವತ್ತಿನ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರದ ಇನ್ನಷ್ಟು ಹೆಚ್ಚಿನ ರೆಸಿಪಿ ವಿಡಿಯೋಗಳಿಗಾಗಿ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.